ಮೊದಲನೇದಾಗಿ ಇಲ್ಲಿ ಏನೋ ವಿದ್ಯಾರ್ಥಿಗಳು ಬಂದಿದ್ದೀರಾ, ಇವತ್ತು ನಿಜವಾಗ್ಲೂ ಸರ್ಕಾರ ನೋಟಿಫಿಕೇಶನ್ಗಳನ್ನ ಮಾಡ್ತಾ ಇದೆ ಎಲ್ಲಾ ಪರೀಕ್ಷೆಗಳಿಗೆ, ಬಟ್ ಯಾವುದೇ ಪರೀಕ್ಷೆ ಪಾರದರ್ಶಕವಾಗಿ ನಡೀತಾ ಇಲ್ಲ. ನಿನ್ನೆ ಒಂದು ಏನು ಸಿಂಧನೂರಿನ ಸ್ಟೇಷನ್ ಅಲ್ಲಿ ಮಾನ್ಯ ಅಲ್ಲಿನ MLAಗಳಾದಂತ ಹಂಪನಗೌಡ ಬಾದರ್ಲಿ ಅವರು ವಿಶೇಷವಾಗಿ PDO ಪರೀಕ್ಷೆ ನಡೆದಿತ್ತು. ಅಲ್ಲಿ ಪ್ರಶ್ನೆ ಪತ್ರಿಕೆ ಬೆಳಿಗ್ಗೆ 8 ಗಂಟೆಗೆ ಜೆರಾಕ್ಸ್ ಅಂಗಡಿಗಳಿಗೆ ಹೋಗಿದೆ. ಸೊ ಅದಾದ ನಂತರ ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಜೆರಾಕ್ಸ್ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಜನ ಮುಗಿಬಿದ್ದಿದ್ರು. ಆಮೇಲೆ ಪರೀಕ್ಷಾ ಕೇಂದ್ರದಲ್ಲಿ ಹೋಗಿ ವಿದ್ಯಾರ್ಥಿಗಳು ಕೂತಾಗ ಒಂದು ಪರೀಕ್ಷಾ ಒಂದು ರೂಮಲ್ಲಿ 24 ಪ್ರಶ್ನೆ ಪತ್ರಿಕೆ ಬರಬೇಕಿತ್ತು, ಬಟ್ 12 ಕ್ವಶನ್ ಪೇಪರ್ ಕಳಿಸಿದ್ದಾರೆ, ಇನ್ನು 12 ಕ್ವಶನ್ ಪೇಪರ್ ತಡವಾಗಿ ಬರುತ್ತಂತೆ. ನೀವು ಒಂದು ಕೈಯಲ್ಲಿ ದಾರ ಹಾಕೊಂಡು ಹೋದ್ರೆ KPSC ಅವರು ಕಟ್ ಮಾಡಿ ಪರೀಕ್ಷೆ ಒಳಗೆ ಕರ್ಕೊಂಡು ಹೋಗ್ತೀರಾ? ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ನಿಜವಾಗ್ಲೂ ನೀವು ಹಾಕಿರೋ FIR ಅನ್ನು ವಾಪಸ್ ತಗೊಳ್ಬೇಕು. ನಾವು ಈ ಹಿಂದೆ KS ಮರುಪರೀಕ್ಷೆ ಹೋರಾಟವನ್ನ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದಾಗ ಯಾರೋ 4 ಜನ ಸೇರಿ ಲಾಬಿ ಮಾಡ್ತಾರೆ, ಇಂಥವರಿಂದ ನಮಗೆ ತೊಂದರೆ ಆಗ್ತಾ ಇದೆ, ಹಂಗೆ ಹಿಂಗೆ ಅಂತ ಹೇಳಿ ನಿಮ್ಮ ಮೇಲೆಲ್ಲ ಕೇಸ್ ಹಾಕ್ತಿವಿ, ನಿಮ್ನ ಅದು ಮಾಡ್ತೀವಿ, ಹತ್ತಿಕ್ತೀವಿ ಅಂದ್ರೂ ಕೂಡ ನಾವು ಹೋರಾಟವನ್ನ ಪಟ್ಟು ಸಡಿಸದೆ ಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಾಂತರ KS ಮರುಪರೀಕ್ಷೆಗೆ ಆದೇಶ ಆಗುವಂತೆ ಮಾಡಿದ್ವಿ. ಈವಾಗ್ಲೂ ಕೂಡ ಅಷ್ಟೇ PDO ಮರುಪರೀಕ್ಷೆ ಆಗ್ಲೇಬೇಕು. ಅದು ಯಾವ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ FIR, ನಾಳೆ ಅಲ್ಲಿ ಬರ್ತೀವಿ ನಾವು ಸಿಂಧೂರಿಗೆ. ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಎಲ್ಲ ಒಂದು ರಾಜ್ಯಾಧ್ಯಕ್ಷರಾಗಿರ್ಬೋದು ಎಲ್ಲರೂ ಬರ್ತೀವಿ. ನೋಡೋಣ, 500 ಜನ ಕರ್ಕೊಂಡ್ ಬರ್ತೀವಿ, 500 ಜನರ ಮೇಲೆ FIR ಮಾಡಿಸಿ ನಮ್ಮ ಪ್ರಾಣ ಹೋದ್ರೂ ಕೂಡ ಆ 12 ಜನರ ನಾವು ಪ್ರಾಣವನ್ನು ಉಳಿಸ್ತೀವಿ, ಬಿಡಲ್ಲ. Because ಇಲ್ಲಿರೋರು ಎಲ್ಲ ವಿದ್ಯಾರ್ಥಿಗಳು, ಯಾರೋ ಗೂಂಡಾಗಳು ಟೆರರಿಸ್ಟ್ಗಳು ಅಲ್ಲ. ಎಲ್ಲಿಂದ ಬಂದು ಕಲ್ಲೆಸ್ತಿಲ್ಲ ನಿಮ್ಮ ಮೇಲೆ, ಯಾವ ರೈಲ್ವೆ ಟ್ರೈನ್ ಮೇಲೆ ಕಲ್ಲಿಡೋನ್ನ ಬಿಡ್ತೀರಾ? ಈ ರೀತಿ 12 ಜನರ ಮೇಲೆ FIR ಹಾಕ್ತೀರ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ರೆ ನಿಮ್ಗೆ ಸರ್ಕಾರಕ್ಕೆ ಅಂಡ್ KPSC ಕಾರ್ಯದರ್ಶಿ ಅಧ್ಯಕ್ಷರು ಎಲ್ಲರಿಗೂ ಕೂಡ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ನಿಮ್ಮಂತ ಕಚಡ ನನ್ನ ಮಕ್ಕಳಿಂದ ಇಲ್ಲಿ ಇರುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ಎಷ್ಟು ನೋವಾಗ್ತಾ ಇದೆ ಅಂದ್ರೆ, 8-8 ವರ್ಷದಿಂದ ಲೈಬ್ರರಿ ಫೀಸ್ ಕಟ್ಕೊಂಡು ಎಲ್ಲ ಇಂದಿರಾ ಕ್ಯಾಂಟೀನ್ ಊಟ ಮಾಡ್ಕೊಂಡು ಓದಿ ಪರೀಕ್ಷೆ ಬರೆದ್ರೆ ಪೇಪರ್ ಲೀಕ್ ಮಾಡ್ತೀರ ಅಂದ್ರೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಪ್ರಶ್ನೆ ಪತ್ರಿಕೆ ಲೀಕ್ ಆಗಿರೋ ಸಮರ್ಥನೆ ಮಾಡ್ಕೊಳ್ಳೋಕೋಸ್ಕರ ಆ ಬಸವರಾಜ್ ತಡ್ಕಲ್ ಅನ್ನೋ ಒಬ್ಬ ಪ್ರೊಫೆಸರ್ 12 ಜನ ವಿದ್ಯಾರ್ಥಿಗಳ ಮೇಲೆ ಕೇಸ್ ಹಾಕಿದಾರಲ್ಲ, ಈಗ ಅವ್ರ ಭವಿಷ್ಯವನ್ನು ಕೊಡಿ, ನಾಳೆ ಅವ್ರ ಮೇಲೆ ಕೇಸ್ ಮಾಡಿಸ್ತೀವಿ ನಾವು ಅಟ್ರಾಸಿಟಿ. ಬರ್ಲಿ, ಬಂದು ಏನ್ ಮಾತಾಡ್ತಾನೆ ಮಾತಾಡ್ಲಿ, ನಮಗ್ ನ್ಯಾಯ ಬೇಕು. KPTCL exam ಆಗ್ಬೇಕು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ. ಅಂಡ್ ಇನ್ನೊಂದು PDO ಮರುಪರೀಕ್ಷೆ ಆಗ್ಬೇಕು. HK ಪ್ರಶ್ನೆ ಪತ್ರಿಕೆ ಏನು ಸೋರಿಕೆ ಆಗಿದೆ, ಅದು ಯಾರ್ಯಾರು ಅದಕ್ಕೆ ಕಾರಣೀಕರ್ತರಾಗಿದ್ದಾರೆ ಎಲ್ಲರ ಮೇಲೂ ಕೂಡ ಕ್ರಮ ಆಗಬೇಕು ಅಂಡ್ ಎಲ್ಲರನ್ನು ಕೂಡ ಸಸ್ಪೆಂಡ್ ಮಾಡಬೇಕು. ಇನ್ನು ಮುಖ್ಯವಾಗಿ ಇವತ್ತೇನಾದ್ರೂ FIR ತಗೊಳ್ಳೋದ್ರ ಬಗ್ಗೆ ತೀರ್ಮಾನ ಆಗ್ಲಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟ ಅವಧಿಯವರೆಗೆ ಇಲ್ಲೇ ಉಪವಾಸ ಸತ್ಯಾಗ್ರಹವನ್ನ ಕೊಡ್ತೀವಿ. ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಆ 12 ಜನರ ಮೇಲೆ FIR ಹೋಗ್ಬೇಕು. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಈಗ ಆಲ್ರೆಡಿ BMTC verification ಆಗಿದೆ ಒಂದು ಜಾಬ್. ಸಪೋಸ್ ಇವ್ರು ಹಾಕಿರೋ FIR ಇಂದ ಅವ್ನಿಗೆ ಏನಾದ್ರು ತೊಂದರೆ ಆಗಿ ಅವ್ರ ಮನೇಲಿ ಯಾರಿಗಾದ್ರೂ ಒಬ್ಬರಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಈ ಸರ್ಕಾರ ಮತ್ತೆ KPSC ಅವರ ಪ್ರಾಣವನ್ನು ವಾಪಸ್ ಕೊಡುತ್ತಾ? ಆದ್ರಿಂದ ಈ ಮುಂದೆ ಯಾವುದೇ ರೀತಿಯಾದಂತಹ ವಿದ್ಯಾರ್ಥಿಗಳ ಹೋರಾಟ ನಡೆದ್ರೂ ಕೂಡ ಹತ್ತಿಕ್ಕುವಂತ ಕೆಲಸ ಏನಾದ್ರು ಸರ್ಕಾರದಿಂದ ಅಥವಾ KPSC ಇಂದ ನಡೆದ್ರೆ ನಾವಂತೂ ಸುಮ್ಮನೆ ಇರಲ್ಲ. ಖಂಡಿತವಾಗಿ ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸ್ತೀವಿ. ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟ ನಡೆಯುತ್ತೆ. ಇದಕ್ಕೆ ನಮ್ಮ ಅಧ್ಯಕ್ಷರಾದ ಕಾಂತಕುಮಾರ್ ಅವರು ಕೂಡ ಬೆಂಬಲವನ್ನು ಕೊಡ್ತಾರೆ ಅಂತ ಹೇಳ್ತೀನಿ. ಅಂಡ್ ಇಲ್ಲಿ ಬಂದಿರೋ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು.
ಇನ್ನೇನು ಸಿಂಧನೂರಿನಲ್ಲಿ ನಡೀತಕ್ಕಂಥ PDO exam ನಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಬ್ಲಾಕ್ಗಳಿದ್ವು. ಆ 40ಕ್ಕಿಂತ ಹೆಚ್ಚು ಬ್ಲಾಕ್ಗಳು ಅಂದ್ರೆ 1ರಿಂದ 5 ಅಥವಾ 7 ಬ್ಲಾಕ್ ವರೆಗೆ ಮಾತ್ರ 2 ಸೆಟ್ ಕ್ವಶನ್ ಪೇಪರ್. ಅಂದ್ರೆ ಒಂದ್ ರೂಮ್ ನಲ್ಲಿ 24 ಜನ ಇರ್ತಾರೆ, 12 12 2 ಕ್ವಶನ್ ಪೇಪರ್ ಸೆಟ್ ಬರ್ಬೇಕಾಯ್ತು. ಆ 7-8 ರೂಮಿಗೆ ಮಾತ್ರ ಹೋಗಿದೆ. ಉಳುಕಿದೆ ಮೋರ್ ದನ್ 80% ರೂಮ್ಗೆ, ಅಂದ್ರೆ ಒಂದು ಸುಮಾರು 30 ರೂಮ್ಗೆ ಒಂದೇ ಸೆಟ್ ಕ್ವಶನ್ ಪೇಪರ್ ಬಂದಿದೆ. ನಾನು ನನ್ನ ರೂಮ್ ನಂಬರ್ ಇತ್ತು ನೋಡಿದೆ, ಯಾಕೆ sir question paper already bell ಆಗಿತ್ತು, ಕ್ವಶನ್ ಪೇಪರ್ ಕೊಡ್ಬೇಕಿತ್ತು, ಕೊಡ್ಲಿಲ್ಲ ಸರ್, ಟೈಮ್ ಆಗಿದೆ, 10 ನಿಮಿಷ ಆಗಿದೆ, ಇನ್ನೊಂದು ಕ್ವಶನ್ ಪೇಪರ್ ಬಂದಿಲ್ಲ, ಕ್ವಶನ್ ಪೇಪರ್ ಯಾವಾಗ ಕೊಡ್ತೀರಿ ಅಂದ್ರೆ ಅವ್ರ ರೂಮ್ ಸೂಪರ್ವೈಸರ್ ಹೇಳ್ತಾರೆ ಕ್ವಶನ್ ಪೇಪರ್ ಬಂದಿಲ್ಲ, ನಾವೇನ್ ಮಾಡೋಣ, ಬಂದ್ರೆ ಕೊಡ್ತೀವಿ, ಬರ್ಲಿಲ್ಲ ಅಂದ್ರೆ ಇಲ್ಲ, ನಾವೇನ್ ಮಾಡೋಣ ಅದಕ್ಕೆ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇದು ಯಾರು ಬೇಜವಾಬ್ದಾರಿ? ನಾವು ಪ್ರಶ್ನೆ ಮಾಡಿದಾಗ ನಮ್ ರೂಮ್ ಪಕ್ಕದ ರೂಮಲ್ಲಿ ಆಲ್ರೆಡಿ ಎಕ್ಸಾಮ್ ಬರೀತಾ ಇದಾರೆ, ನಾವು ಕಿಟಕಿಯಲ್ಲಿ ನೋಡ್ತಾ ಇದೀವಿ, ಅವ್ರು ಕ್ವಶನ್ ಪೇಪರ್ನ ಓಪನ್ ಮಾಡ್ಬಿಟ್ಟು ಎಕ್ಸಾಮ್ ಬರೀತಾ ಇದಾರೆ, ನಮ್ಗೆ ಕ್ವಶನ್ ಪೇಪರ್ ಬಂದಿಲ್ಲ ಸರ್, ಯಾಕೆ ಕ್ವಶನ್ ಪೇಪರ್ ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋಣ ಸರ್, ಕ್ವಶನ್ ಪೇಪರ್ ಬಂದಿಲ್ಲ ಅಂತಂದ್ರೆ. ಅಷ್ಟರಲ್ಲಿ ನಾವು ಹೊರಗಡೆ ಬಂದು ನೋಡ್ತೀವಿ, ಸುಮಾರು ರೂಮ್ಗಳಿಗೆ ಕ್ವಶನ್ ಪೇಪರ್ ಒಂದೇ ಬಂಡಲ್ ಬಂದಿದೆ. ಕೆಲವೊಂದು ರೂಮ್ಗಳಿಗೆ ಏನ್ ಮಾಡಿದ್ದಾರೆ, ಕ್ವಶನ್ ಪೇಪರ್ನ ಓಪನ್ ಮಾಡ್ಕೊಂಡ್ ಬಂದಿದ್ದಾರೆ. ಆ ಕ್ವಶನ್ ಪೇಪರ್ ಓಪನ್ ಮಾಡ್ಬೇಕಾಗಿತ್ತಂತಂದ್ರೆ ವಿದ್ಯಾರ್ಥಿಗಳ ಕ್ಯಾಂಡಿಡೇಟ್ ನ ಸಿಗ್ನೇಚರ್ ತಗೊಂಡು ಓಪನ್ ಮಾಡಬೇಕು, ಅದನ್ನ ಹಾಗೆ ಓಪನ್ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು ರೂಮ್ ನಲ್ಲಿ ಒಬ್ಬ ವಿದ್ಯಾರ್ಥಿ ಪ್ರಶ್ನಿಸುತ್ತಾನೆ, ಸರ್ ಕ್ವಶನ್ ಪೇಪರ್ ನ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಸಿಗ್ನೇಚರ್ ತಗೊಂಡು ಓಪನ್ ಮಾಡ್ಬೇಕು, ನೀವು ಓಪನ್ ಮಾಡ್ತಿತ್ತಂದ್ರಲ್ಲ ಯಾಕೆ ಅಂತಂದ್ರೆ ಅದನ್ನೆಲ್ಲ ನೀನೇನ್ ಕೇಳ್ತೀಯಾ ಅಂತೇಳಿ ಕ್ವಶನ್ ಮಾಡ್ತಾ ಇದಾರೆ. ಸೊ ಇದನ್ನೆಲ್ಲ ಪರಿಗಣಿಸೋದ್ರಲ್ಲಿ ನಾವು ನೋಡ್ತಾ ಏನಾಯ್ತಂದ್ರೆ ಅಷ್ಟರಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಹೊರಗಡೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ನಾವು ಅವ್ರ ಜೊತೆ ಸೇರಿ ಪ್ರತಿಭಟನೆ ಮಾಡ್ತಾ ಅಲ್ಲಿ ಸಿಂಧನೂರು ಮತ್ತು ಕುಷ್ಟಗಿ ರಸ್ತೆಯಲ್ಲಿ ತಡೆದು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಮೀಡಿಯಾ ಜೊತೆ ಮಾತಾಡಿದ್ವಿ, ಏನ್ ಇನ್ಸಿಡೆಂಟ್ ಆಗಿದೆ ಅಂತ ಎಲ್ಲ ಹೇಳಿದ್ವಿ. ಸೊ ಅದನ್ನ ಮಾಡೋದಕ್ಕೆ ಸುಮಾರು ಜನ ಮಾತಾಡಿದ್ವಿ, ಸುಮಾರು ಜನ ಪ್ರಶ್ನೆ ಮಾಡಿದ್ವಿ. ನಾವು ಪ್ರತಿಭಟನೆ ಮಾಡೋ ಹಕ್ಕೇ ಇಲ್ವಾ ನಮ್ಗೆ? ನಾವು ಪ್ರತಿಭಟನೆ ಮಾಡಬಾರ್ದಾ? ನಮ್ಗೆ ಪ್ರತಿಭಟನೆ ಮಾಡೋ ಹಕ್ಕೇ ಇಲ್ವಾ? ಈಗ ಆಗಿದೆ ಅಂತಂದ್ರೆ ಅವರು ನಮ್ಗೆ ಏನ್ ಮಾಡ್ತಾರೆ, ನಮ್ಮ ಮೇಲೆ FIR ಮಾಡಿದ್ದಾರೆ. ಸುಮಾರು 12 ಜನ, ನನ್ನನ್ನು ಸೇರಿಸಿ 12 ಜನ ಮೇಲೆ FIR ಮಾಡಿದ್ದಾರೆ. ಪ್ರಶ್ನೆ ಮಾಡೋದಕ್ಕೆ FIR ಮಾಡ್ತಾರೆ. ನೀವು ನಿಮ್ಮ ಮಕ್ಕಳಾದ್ರೆ ಹಿಂಗೆ ಮಾಡ್ತೀರಾ? ಆಫೀಸರ್ ನಿಮ್ಗೆ ನಾಚಿಕೆ ಬರಲ್ವಾ? ನಾ ಸುಮಾರು 2018ರಿಂದ ಇವತ್ತಿನ ತನಕ ಓದ್ತಾ ಇದ್ದೀನಿ, FIR ಅಂದ್ರೆ ಗೊತ್ತಿಲ್ಲ ನಮ್ಗೆ. ನಮ್ಮ ತಂದೆ ತಾಯಿಗಳಿಗೆ FIR ಅಂದ್ರೆ ಗೊತ್ತಿಲ್ಲ ನಿಮ್ಗೆ. ಇವತ್ತು ಏನ್ ಮಾಡ್ಬೇಕು ಗೊತ್ತಾಗ್ತಲ್ಲ. ನನ್ನ ಜೊತೆಯಲ್ಲಿ ಇರ್ತಕ್ಕಂಥವ್ರನ್ನ ಸರ್, 3 ಜನ ವಿದ್ಯಾರ್ಥಿಗಳು ವೆರಿಫಿಕೇಶನ್ ಹೋಗಿದ್ದಾರೆ. ಅವ್ರಿಗೆ ಏನ್ ಮಾಡ್ಬೇಕು ಸರ್? ನಮಗೆಲ್ಲ ಸರ್ FIR ತೆಗಿಬೇಕಷ್ಟೇ, PDO exam ಆಗ್ಬೇಕು. ನಾವ್ ಯಾರ ಮುಖಾಂತರ ಮಾಡೋಣ? ಕಾಂಗ್ರೆಸ್ ಸರ್ ಮಾತಾಡ್ತೀವಿ, ನೆಕ್ಸ್ಟ್ ಅವ್ರು ಬರ್ತೀವಿ ಮಾತಾಡೋಣ ಅಂತಂದ್ರೆ ನಾವ್ ಏನ್ ಮಾಡೋಣ ಸರ್? ನಾವ್ ಏನ್ ತಪ್ಪು ಮಾಡಿ? ಪ್ರತಿಭಟನೆ ಮಾಡೋದು ತಪ್ಪು ನಮ್ದು. ಪ್ರತಿಭಟನೆ ಮಾಡಕ್ ಹಕ್ಕ ಇಲ್ವಾ? ಈ ಸರ್ಕಾರಕ್ಕೆ ಗೊತ್ತಾಗಲ್ವಾ? KPSC ಪದೇ ಪದೇ ಹೀಗೆ ಮಾಡ್ತದೆ, ಇದಕ್ಕೆ ಯಾರು ಮಾಡಿ ಸರ್? ಪ್ಲೀಸ್ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ನ್ಯಾಯ ಕೊಡಿಸ್ಲಾದ್ರೆ ನಾವು ಸಾಯುವವರೆಗೆ ಇಲ್ಲೇ ಕೂತು ಹೋರಾಟ ಮಾಡ್ತೀವಿ ಸರ್. ಧನ್ಯವಾದಗಳು ಸರ್.
ಇಲ್ಲ ಅಳ್ಬೇಡಿ, ನಾವೆಲ್ಲ ನಿಮ್ ಜೊತೆಲಿದ್ದೀವಿ. ಈ ಒಂದು ಹೋರಾಟ ಬರೀ ಇಲ್ಲಿಗೆ ಮುಗಿಯಲ್ಲ. ನಿಮ್ಮ FIR ಎಲ್ಲಿವರೆಗೂ ವಾಪಸ್ ತಗೊಳಲ್ವೋ ಅಲ್ಲಿವರೆಗೂ ಫ್ರೀಡಂ ಪಾರ್ಕ್ ಇಂದ ನಾವು ಹೋಗಲ್ಲ, ಓಕೆನಾ? ನಿಮ್ಮ FIR ವಾಪಸ್ ತಗೊಂಡ್ಲೇಬೇಕು. PDO exam ಮರುಪರೀಕ್ಷೆ ಮಾಡಬೇಕು. KPTCL line man ಹುದ್ದೆನ ಅವರು ಎಕ್ಸಾಮ್ ಥ್ರೂನೇ ರೆಕ್ರೂಟ್ಮೆಂಟ್ ಮಾಡಬೇಕು. ಅಲ್ಲಿವರೆಗೂ ಫ್ರೀಡಂ ಪಾರ್ಕ್ ಇಂದ ನಾವು ಹೋಗಲ್ಲ, ಇದು ನಾ ಗ್ಯಾರಂಟಿ ಕೊಡ್ತೀನಿ. ಅದೇನಾದ್ರೂ ಆಗ್ಲಿ ಇಲ್ಲೇ ಕೂತ್ಕೊಳ್ಳೋಣ, ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡೋಣ. ಸರ್ಕಾರ ಇಲ್ಲಿಗೆ ಏನಂದ್ರೆ ಈಗ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಸರ್ಕಾರಕ್ಕೆ ಮುಟ್ಟಿದೆ. ಸರ್ಕಾರ ಈ ಕೂಡಲೇ ಇದನ್ನ ಪರಿಶೀಲನೆ ಮಾಡಿ ಏನ್ FIR ಆಗಿದೆ ಅದನ್ನು ವಾಪಸ್ ತಗೊಂಡ್ಲೇಬೇಕು. ಯಾಕೆಂದ್ರೆ ವಿದ್ಯಾರ್ಥಿಗಳು ಅಂತಂದ್ರೆ ನೀವೇನ್ ತಮಾಷೆ ಅನ್ಕೊಂಡ್ಬಿಟ್ಟಿದೀರಾ? ಒಬ್ಬ ಒಂದ್ ವಿದ್ಯಾರ್ಥಿ ಇವತ್ತು ಒಂದ್ ವಿದ್ಯಾರ್ಥಿ ಅಲ್ಲ, 12 ವಿದ್ಯಾರ್ಥಿ ಮೇಲೆ FIR ಹಾಕಿದಿರಾ? ನೀವೇನ್ ಸರ್ಕಾರ ನಡೆಸ್ತಿದ್ರಾ ಏನ್ ಅನ್ಕೊಂಡಿದ್ರಿ ಹೇಳಿ? ಆ FIR ಅವ್ನ ಹಂಪನಗೌಡ MLA ಆಗೋದಕ್ ಲಾಯಕ್ಕೆ ಇಲ್ಲ. ಫಸ್ಟ್ ಥಿಂಗ್ ಅವನು ಮನುಷ್ಯ ಇದಾನ, ಅವನು ಹೊಟ್ಟೆಗೆ ಏನ್ ತಿಂತಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನ್ ತಮಾಷೆ ಅನ್ಕೊಂಡಿದ್ರ ವಿದ್ಯಾರ್ಥಿಗಳು ಅಂತ ಅಂದ್ರೆ? 12 ಜನ ಮೇಲೆ FIR ಏನ್ ಅನ್ಕೊಂಡಿದ್ರ? ಅಮಾಯಕರು ಅನ್ಕೊಂಡ್ಬಿಟ್ಟಿದ್ರ ಸ್ಟೂಡೆಂಟ್ಸ್ಗಳು? ನೀವು ಇಡೀ ಸ್ಟೇಷನ್ ಅವ್ರ ಜೀವನ ಅಲ್ಲ, ಅವ್ರ ಇಡೀ ಫ್ಯಾಮಿಲಿ ಕುಟುಂಬ ಇರ್ಬೋದು, ಏನ್ ಅನ್ಕೊಂಡಿದ್ರ ಹೇಳಿ? 12 ವಿದ್ಯಾರ್ಥಿಗಳು ಪರೀಕ್ಷೆ ಮಾಡಿ ಪರೀಕ್ಷೆ ಕರೆಕ್ಟ್ ಮಾಡಕ್ ಬಂದಿಲ್ಲ ಅಂತ KPSC ಪ್ರಶ್ನೆ ಮಾಡಿ ನೀವು ಹಂಪನಗೌಡ ನೀವು MLA ಆಗಿದ್ ಲಾಯಕ್ಕೆ ಇಲ್ಲ. ನೀವು ಫಸ್ಟ್ ಥಿಂಗ್ ಹೇಳ್ಬೇಕಂತಂದ್ರೆ ನೀವು ತಹಸೀಲ್ದಾರಿಗೆ ಹೇಳ್ಬಿಟ್ಟು ಅವರಿಗೆ FIR ಆಗಕ್ಕೆ ತಹಸೀಲ್ದಾರು ಇನ್ಸ್ಪೆಕ್ಟರ್ ಹೇಳಿದಾರಂತೆ. ಅವ್ನ್ ತಹಸೀಲ್ದಾರ್ ಹೊಟ್ಟೆಗೆ ಅನ್ನ ತಿಂತಾನ ಅವನು. ಅನ್ನ ತಿನ್ನೋರು ಯಾರಾದ್ರೂ ಕೆಲಸ ಮಾಡ್ತಾರಾ? ವಿದ್ಯಾರ್ಥಿಗಳ ಮೇಲೆ ಅದು ಯಾರಂತಾನೆ ಗೊತ್ತಿಲ್ಲ. ಅಲ್ಲಿ ಪ್ರತಿಭಟನೆ ಮಾಡಿರೋರು, ಪ್ರತಿಭಟನೆ ಮಾಡದೇ ಇದ್ದವರು ಆ ಸೆಂಟರ್ ಅಲ್ಲಿ ಇಲ್ವೇ ಇಲ್ಲ. ಅಂತವ್ರ ಮೇಲೆಲ್ಲ ಸೇರಿಸಿ ನೀವು 12 ಜನದ ಮೇಲೆ ಫೋಟೋ ತಗೊಂಡ್ ನೀವು FIR ಹಾಕಿದ್ದೀರಾ ಅಂತಂದ್ರೆ ನೀವು ಮನುಷ್ಯರ? ನೀವು ಸರ್ಕಾರ ಇದನ್ನೆಲ್ಲ ನೋಡ್ಕೊಂಡಿದೆ ಅಂತಂದ್ರೆ ಅದೇನ್ ಮಾಡ್ತಾ ಇದ್ರೆ ಗೊತ್ತಾಗಿಲ್ಲ. ಏನೋ ನಿದ್ದೆ ಮಾಡ್ತಾ ಇದ್ರೆ ಸರ್ಕಾರ ಏನಾದ್ರು ನಿದ್ದೆ ಮಾಡ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಂಡು PDO exams ಅಲ್ಲಿ 1000 ಜನ ಎಕ್ಸಾಮ್ಸೇ ಬರ್ದಿಲ್ಲ ಅಂತಂದ್ರೆ ಕ್ವಶನ್ ಪೇಪರ್ ಕಳ್ಸೋ ಅಂತದ್ದು KPSC ಕರ್ತವ್ಯ. ಪ್ರತಿ ಸ್ಟೂಡೆಂಟ್ಸ್ಗೆ ಕ್ವಶನ್ ಪೇಪರ್, ಯಾಕೆಂದ್ರೆ ಅವ್ನು ಅಪ್ಲಿಕೇಶನ್ ಹಾಕಿ ಫೀಸ್ ಪೇ ಮಾಡಿರ್ತಾರೆ. ಅವನಿಗೆ ಕ್ವಶನ್ ಪೇಪರೇ ಕೊಟ್ಟಿಲ್ಲ ಅಂದ್ರೆ ಎಕ್ಸಾಮ್ ಹೆಂಗ್ ಬರೀತಾರಪ್ಪ? ನೀವು ಎಕ್ಸಾಮ್ ನ ಕ್ವಶನ್ ಪೇಪರ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ನೀವು ಜೆರಾಕ್ಸ್ ಸೆಂಟರ್ಗೆ ಹೋಗ್ಬಿಟ್ಟು ಕ್ವಶನ್ ಪೇಪರ್ ನ ಪ್ರಿಂಟ್ ಮಾಡ್ಕೊಂಬಂದು ವಾಪಸ್ ಸ್ಟೂಡೆಂಟ್ಸ್ ಕೊಡ್ತೀನಿ ಅಂತಂದ್ರೆ ಅಲ್ಲಿವರೆಗೂ ವೆಯ್ಟ್ ಮಾಡ್ಬೇಕಾ ಸ್ಟೂಡೆಂಟ್ಸ್? ನೀವೇನ ಮನುಷ್ಯರು ಇದ್ದೀರಾ KPSC ಇರೋ? ನೀವು KPSC ನಂಬ್ಕೊಂಡು ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ KPSC ನಂಬ್ಕೊಂಡು ಎಕ್ಸಾಮ್ಸ್ ಓದ್ ತಯಾರಿ ಮಾಡ್ತಿದ್ದಾರೆ. ಒಂದ್ ವರ್ಷ ಇಲ್ಲ 10 ವರ್ಷ ಆದ್ರೂ ಇಲ್ಲೇ ಎಕ್ಸಾಮ್ ಪ್ರಿಪೇರ್ ಆಗ್ತಿರ್ತಾರೆ. ಅದನ್ನ ನೋಡ್ಕೊಂಡು ನೀವು ಒಂದು ಎಕ್ಸಾಮ್ಸ್ ಕರೆಕ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ KAS exams ಅದೇ ರೀತಿ ಮಾಡಿದ್ರಿ, CT exam ಮಾಡಿದ್ರಿ, ಅದನ್ನು ಹಿಂಗೆ ಮಾಡಿದ್ರಿ, PDO exam ಮಾಡಿದ್ರಿ. ಇಡೀ ಕರ್ನಾಟಕದಲ್ಲಿ ಮಾಡಿಲ್ಲ ನೀವು PDO exams. ಬರೀ 7 ಡಿಸ್ಟಿಕ್ ಅಲ್ಲಿ ನೀವು PDO exams ನಡ್ಸಕ್ ಬಂದಿಲ್ಲ ಅಂತಂದ್ರೆ ನಿಮ್ದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿನ ಅದು, ಅದ್ರಲ್ಲಿ ಅಷ್ಟ್ ಜನ ಮೆಂಬರ್ಸ್ ಬೇಕಾ, ಅಷ್ಟ್ ಜನ ಎಂಪ್ಲಾಯೀಸ್ ಬೇಕಾ ನಿಮ್ಗೆ? ಅವಶ್ಯಕತೆ ಏನಕ್ಕೆ? ಅಷ್ಟೊಂದು ರಿಸೋರ್ಸ್ ಕೊಟ್ಟಿದೆ ಗೌರ್ಮೆಂಟ್ ನಿಮ್ಗೆ, ಅಷ್ಟು ಅಧಿಕಾರಿಗಳು ಇರ್ತಾರೆ. ಒಂದು ಎಕ್ಸಾಮ್ಸ್ ನಡೆಸ್ಬೇಕಂದ್ರೆ ಎಷ್ಟು ಸಾವಿರಾರು ಜನ ಅಧಿಕಾರಿಗಳು ಇದ್ದಾರೆ, ಅಧಿಕಾರಿಗಳು ಬಿಟ್ಟಿರ್ತಾರೆ.
ಅಷ್ಟೆಲ್ಲ ಆದ್ರೂ ಕೂಡ ನೀವು ಇಷ್ಟು ಸ್ಕ್ಯಾಮ್ಸ್, ಕರೆಕ್ಟ್ ಆಗಿ ಒಂದ್ ಪೇಪರ್, ಕ್ವಶನ್ ಪೇಪರೇ ಕಳ್ಸಿಲ್ಲ ಅಂತಂದ್ರೆ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಹೆಂಗ್ ಬರೀತಾರಪ್ಪ? ನೀವು ಬರ್ದಿರೋದು 99,000 ಜನ, ಅದ್ರಲ್ಲಿ ಅಟೆಂಡ್ ಆಗಿರೋದು 60,000ರಿಂದ 70,000 ಸ್ಟೂಡೆಂಟ್ಸ್ ಗೆ ನೀವು ಕ್ವಶನ್ ಪೇಪರ್ ಕೊಟ್ಟು ಎಕ್ಸಾಮ್ಸ್ ನಡ್ಸಕ್ ಬಂದಿಲ್ಲ ಅಂತಂದ್ರೆ ನಿಮ್ದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿಯಾ? ನಿಮ್ ಯೋಗ್ಯತೆ ಏನಂತ ಇದ್ರಲ್ಲೇ ಗೊತ್ತಾಗ್ತಿದೆಯಲ್ಲ. ಅದಕ್ಕೆ ಅಂತ ಎಷ್ಟು ಕೋಟಿ ವೆಚ್ಚ ಮಾಡ್ತಿರೋದಕ್ಕೆ ಸರ್ಕಾರದ ದುಡ್ಡು, ಅದೆಲ್ಲ ನಾವು ಕಟ್ಟಿರೋ ಇನ್ಕಮ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಪ್ರತಿಯೊಬ್ಬರ ದುಡ್ಡು, ಅದು ಕರ್ನಾಟಕದಲ್ಲಿ ಇರೋ ಜನತೆಗಳ ದುಡ್ಡನ್ನು ತಗೊಂಡು ನೀವು ಟ್ಯಾಕ್ಸ್ ನ ನೀವು ಸರ್ಕಾರ ನಡೆಸಿ ಸರ್ಕಾರದ ದುಡ್ಡನ್ನ KPSC ಅವ್ರು ಇಷ್ಟು ನೀವು ವೇಸ್ಟ್ ಮಾಡ್ತಾ ಇದೀರಾ ಅಂತಂದ್ರೆ ಬರೀ ಒಂದೇ ಎಕ್ಸಾಮ್ಸ್ ಅಲ್ಲ, ಪ್ರತಿ ಎಕ್ಸಾಮ್ಸ್ ಅಲ್ಲೂ ನೀವು ಇದೇ ರೀತಿ ಮಾಡ್ತಾ ಇದೀರಾ. ಆ ಎಕ್ಸಾಮ್ಸ್ ಓದ್ದಿರೋ ವಿದ್ಯಾರ್ಥಿಗಳ ಗತಿ ಏನಾಗ್ಬೇಕು ಹೇಳಿ? ನಿಮ್ಮೊಂದ್ ಪ್ರಶ್ನೆ ಮಾಡೋದೇ ಬೇಡ, ಮಾಡೋದೇ ತಪ್ಪು ಅಂತಾನ? ಪ್ರಶ್ನೆ ಮಾಡಿದ್ರೆ ನೀವು FIR ಹಾಕ್ತೀರಾ ಯಾಕೆ? ಮತ್ತೆ ನೀವು ಈಗ ಪ್ರಶ್ನೆ ಮಾಡಬಾರ್ದು ಅಂತ ಬೇರೆ ಎಕ್ಸಾಮ್ಸ್ ಅಲ್ಲಿ ಅವ್ರು ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳೋಣ. ನೀವ್ ಹೇಳ್ದಂಗೆ ಕೇಳೋದಕ್ಕೆ ನಮ್ಮ ಸಂಘಟನೆ ಇಲ್ಲ, ನಮ್ಮ ವಿದ್ಯಾರ್ಥಿಗಳು ಇಲ್ಲ. ಇನ್ನು ಮುಂದೆ ಯಾವುದೇ ಅನ್ಯಾಯ ಆಗ್ತಾ ಇದ್ರೆ ಅದಕ್ಕೆ ವಿದ್ಯಾರ್ಥಿಗಳು ಧ್ವನಿ ಎತ್ತೇ ಎತ್ತಾರೆ. ನಿಮ್ ವಿರುದ್ಧ ನಾವು ಒಂದಲ್ಲ, ನೀವು ಬರೀ 12 FIR ಹಾಕಿರ್ಬೋದು ಅಷ್ಟೇ. ಹಂಪನಗೌಡ್ರು ನಿಮ್ ವಿರುದ್ಧನೂ ನಾವು FIR ಮಾಡಿಸ್ತೀವಿ. ಅಲ್ಲಿರೋ ತಹಸೀಲ್ದಾರ್ SC ST atrocity ಹಾಕ್ಸ್ತೀವಿ ನಿಮ್ ಮೇಲೆ. ತಹಸೀಲ್ದಾರ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಪ್ರತಿ ಒಬ್ರ ಮೇಲೂ ನಾವು ಪ್ರತಿ ಸ್ಟೇಷನ್ ಅಲ್ಲೂ, ಕರ್ನಾಟಕದಲ್ಲಿರೋ ಪ್ರತಿ ಸ್ಟೇಷನ್ ಅಲ್ಲೂ ನಾವು FIR ಮಾಡಿಸ್ತೀವಿ ನಿಮ್ ವಿರುದ್ಧ. ಈ ಕೂಡ್ಲೆ ಇದನ್ನ 12 ಜನ ವಿದ್ಯಾರ್ಥಿಗಳ ಮೇಲೆ ಏನ್ FIR ಹಾಕಿದ್ರೆ ನಾವು ಇವತ್ತೇ ವಾಪಸ್ ತಗೊಂಡು ಮರು ಪರೀಕ್ಷೆ ಅನೌನ್ಸ್ ಮಾಡ್ಬೇಕು. ಮತ್ತೆ KPTCL exams ಏನು ರೆಕ್ರೂಟ್ಮೆಂಟ್ ನೀವು 10th percentage ಮೇಲೂ ನಿಮಗೆ ಮಾನ ಮರ್ಯಾದೆ, ಅದು ಎನರ್ಜಿ ಮಿನಿಸ್ಟರ್ ನೀವೇನಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ನಂಗೆ. ಆ KPTCL MD ಅವನು IAS exam ಬರ್ದಿದಾನ ಇಲ್ಲ ಅದ್ರಲ್ಲಿ ಏನೋ ದುಡ್ಡು ಕೊಟ್ಬಿಟ್ಟು ಬಂದಿದಾನ ಅಂತ ಗೊತ್ತಾಗ್ತಾ ಇಲ್ಲ ಪಂಕಜ್ ಕುಮಾರ್ ಪಾಂಡೆಗೆ. ಆ 3,000 ಹುದ್ದೆಗಳಿಗೆ ಏನೋ ಒಂದ್ ಸಾವಿರಾರು ಹುದ್ದೆ ಅವನು ತಗೊಂಡ್ಬಿಡ್ಬೇಕು ಅನ್ಕೊಂಡಿದ್ದಾನ ಅವನು. ಅಲ್ಲ, ಡೈರೆಕ್ಟ್ ಆಗಿ fake 10th percentage marks card ready ಮಾಡ್ಕೊಂಡು ಅವ್ನು ಇಷ್ಟ ಬಂದವನು ಕೊಟ್ಬಿಟ್ಟು ಅವನೇನೋ ದುಡ್ಡು ಮಾಡ್ಬೇಕಂತ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ಪಂಕಜ್ ಕುಮಾರ್ ಪಾಂಡೆ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮ್ಗೆ? ಅಷ್ಟು ಸತಿ ಮನವಿ ಕೊಟ್ಟಿದೀವಿ, ಅಷ್ಟು ವಿಡಿಯೋ ಮಾಡಿದೀವಿ, ಅಷ್ಟು ಟ್ವೀಟ್ ಮಾಡಿದೀವಿ ನಿಮ್ ವಿರುದ್ಧ. ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ KPTCL line man ಹುದ್ದೆಗಳನ್ನ ಬೇರೆ ಬೇರೆ ಸ್ಟೇಟ್ಸ್ ಎಲ್ಲ, ತೆಲಂಗಾಣ, ಪಂಜಾಬ್, ಬಿಹಾರ್ ಎಲ್ಲಾ ಸ್ಟೇಟ್ಸ್ ಅಲ್ಲೂ ಎಕ್ಸಾಮ್ ಥ್ರೂ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ. ನೀವು ಡೈರೆಕ್ಟ್ 10th percentage ಮೇಲೆ ನಿಮ್ಗೇನ ಮಾನ ಮರ್ಯಾದೆ ಓದಕ್ ಬಂದಿಲ್ಲ ಅಂತಂದ್ರೆ ಯಾರನ್ನಾದ್ರು ಇಟ್ಕೊಂಡು ಓದಿಸಿ ಅಂತ ಹೇಳಿ ನಾವೇ ಬಂದು ಹೇಳ್ತೀವಿ. ಅದು 10th percentage Covid time ಅಲ್ಲಿ ಒಂದೊಂದ್ ದಿನ ಮೂರ್ ಮೂರ್ ಎಕ್ಸಾಮ್ಸ್ ಮಾಡಿದ್ದಾರೆ. More than 75,000 students 95, 96, 97, 98, 99 marks ತಗೊಂಡಿದ್ದಾರೆ. ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಇಷ್ಟು ಸರಿ ಹೋರಾಟ ಮಾಡ್ತಾ ಇದೀವಿ, ಪ್ರತಿ ಡಿಸ್ಟಿಕ್ ಅಲ್ಲೂ ಮನವಿ ಕೊಟ್ಟಿದೀವಿ, ಪ್ರತಿ ಡಿಸ್ಟಿಕ್ ಅಲ್ಲಿ DC ಗೆ ಮನವಿ ಕೊಟ್ಟಿದ್ದೀವಿ. ಸ್ಟೂಡೆಂಟ್ಸ್ ನೂರಾರು ಜನ ಹೋಗಿ ನೀವು ಅದನ್ನು ಬಿಟ್ಟು ನೀವು ಎಕ್ಸಾಮ್ಸ್ ಇದ್ ಮಾಡ್ತೀವಿ ಅಂತಂದ್ರೆ ನಾವು ಬಂದು ಕೇಳ್ಕೊಂಡ್ರೆ ಎನರ್ಜಿ ಮಿನಿಸ್ಟರ್ ಏನ್ ಹೇಳ್ತಿದೆ ಅಂತಂದ್ರೆ ಅಪ್ಲಿಕೇಶನ್ಸ್ ಕಡಿಮೆ ಬಂದ್ರೆ ನಾವು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ ಅಂದ್ರೆ ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಬೇರೆ ಎಕ್ಸಾಮ್ಸ್ ಎಲ್ಲ ನೀವು ನೋಡ್ಕೊಳ್ಳಿ. ನಮ್ ಕರ್ನಾಟಕದಲ್ಲಿ ಏನಾದ್ರು 1,000 2,000 ಜನ ಇದ್ದಾರ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕೋದಕ್ಕೆ?
20 ಲಕ್ಷ ಜನ ಇದ್ದಾರೆ ಸ್ಟೂಡೆಂಟ್ಸ್. ಅದ್ರಲ್ಲಿ ಏನಿಲ್ಲ ಅಂದ್ರೂ KPTC line man ಹುದ್ದೆಗೆ ಒಂದು 2-3 ಲಕ್ಷ, 5 ಲಕ್ಷ ಜನ ಆದ್ರೂ ಆಗ್ತಾರೆ. ನಿಮಗೆ ಇದಕ್ಕೂ ಮುಂಚೆ PDO ನಿಮ್ಗೆ ಅಷ್ಟು ಮಾನ ಗೊತ್ತಾಗಿಲ್ಲ ಅಂತಂದ್ರೆ, ಇದಕ್ಕೂ ಮುಂಚೆ ಕರ್ನಾಟಕ ಸರ್ಕಾರ PDO exams PUC ಮೇಲೆ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಮಾಡ್ಕೊಂತ ಇದ್ರು ಪರ್ಸೆಂಟೇಜ್ ಮೇಲೆ. ಇವಾಗ ಅದನ್ನ PUC ಅಲ್ಲ, ಡಿಗ್ರಿ ಅದು ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರೂ ಅದು ಗೊತ್ತಾಗಿಲ್ಲ ಅಂತಂದ್ರೆ ಫಸ್ಟ್ ಕೇಳ್ಕೊಳ್ಳಿ. ಇದಕ್ಕೆ 5 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ವಿಲೇಜ್ ಅಕೌಂಟೆಂಟ್ 5 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದು ಫಸ್ಟ್ PUC ಮೇಲೆ ಡೈರೆಕ್ಟ್ ರೆಕ್ರೂಟ್ಮೆಂಟ್ ಇತ್ತು ಪರ್ಸೆಂಟೇಜ್ ಮೇಲೆ. ಇವಾಗ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ. ಅದನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಬೇರೆ ಸ್ಟೇಟ್ಸ್ ನಿಮಗೆ ಮಾನ ಮರ್ಯಾದೆ ಇದೆ ಅಂದ್ರೆ ಬೇರೆ ಬೇರೆ ಪಕ್ಕ ಸ್ಟೇಟ್ಸ್, ಬೇರೆ ಬೇರೆ ನಾರ್ತ್ ಇಂಡಿಯಾ ಹೋಗ್ಬಿಡಿ, ತೆಲಂಗಾಣ ಸ್ಟೇಟ್ಸ್ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ಮಾಡ್ತಿದ್ದಾರೆ. ನಿಮ್ಗೆ ಇಷ್ಟೆಲ್ಲ ಪ್ರತಿಭಟನೆ ಮಾಡಿ, ಇಷ್ಟೆಲ್ಲ ಮನವಿ ಕೊಟ್ಟು, ಇಷ್ಟೆಲ್ಲ ನಿಮಗೆ ಇದ್ ಮಾಡಿದ್ರು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತಂದ್ರೆ ನಾವ್ ಇನ್ನೇನ್ ಹೇಳ್ಬೇಕು ಹೇಳಿ ನಿಮ್ಗೆ? ನಿಮ್ಗೆ ಆ ಹುದ್ದೆಯಲ್ಲಿ ಇರೋದಕ್ಕೆ ಎನರ್ಜಿ ಮಿನಿಸ್ಟರ್ ಆಗೋಕ್ಕೂ ನಿಮಗೆ ಲಾಯಕ್ಕಿಲ್ಲ, ಆ KPTCL ನಿಮ್ಗೆ MD ಆಗೋಕ್ಕೂ ನಿಮಗೆ ಲಾಯಕ್ಕಿಲ್ಲ. ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡಿ ನಿಮ್ಗೆ ಆಗಲ್ಲ ಅಂತ ಅಂದ್ರೆ. ನಾವು ಈ ಒಂದು ಡಿಮ್ಯಾಂಡ್ಸ್ ಏನಿದೆ ಅದನ್ನ ಫುಲ್ಫಿಲ್ ಮಾಡೋವರೆಗೂ ನಾವು ಇಲ್ಲೇ ಕುತ್ಕೊಂಡು ಪ್ರತಿಭಟನೆ ಮಾಡ್ತೀವಿ. ಅದು ಶಾಂತಿಯುತವಾಗಿ, ಅದು ಎಷ್ಟು ದಿನ ಆದ್ರೂ ಪರವಾಗಿಲ್ಲ. 12 ಜನದ FIR ವಾಪಸ್ ತಗೊಬೇಕು. PDO exams ಏನಿದೆ ಅದನ್ನ ಮರುಪರೀಕ್ಷೆ ಮಾಡ್ಲೇಬೇಕು. KPTCL line man ಹುದ್ದೆನ ಅದನ್ನ ಡೈರೆಕ್ಟ್ ಪರೀಕ್ಷೆ ಮುಖಾಂತರನೇ ನೇಮಕಾತಿ ಮಾಡ್ಬೇಕು. ಯಾಕೆಂದ್ರೆ ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ನಿಮ್ಗೆ ಕಾಣಿಸ್ತಾ ಇಲ್ವಾ ನಿಮ್ಗೆ? ದಯವಿಟ್ಟು ಅರ್ಥ ಮಾಡ್ಕೊಂಡು ಈ ಒಂದು ಎಕ್ಸಾಮ್ಸ್ ಎಲ್ಲಿವರೆಗೂ ನಮಗೆ ಇದ್ ಮಾಡಲ್ವೋ ಅಲ್ಲಿವರೆಗೂ ನಾವು ಹೋರಾಟ ಕಂಟಿನ್ಯೂ ಮಾಡ್ತೀವಿ. ಇಡೀ ಕರ್ನಾಟಕದ ಪ್ರತಿ ಡಿಸ್ಟಿಕ್ ಅಲ್ಲೂ ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ, ಪ್ರತಿ ಡಿಸ್ಟಿಕ್ ಅಲ್ಲೂ ಮನವಿ ಕೊಡ್ತಾ ಇದ್ದಾರೆ DCಗೆ. ಇದು ನಾವು ಈ ಒಂದು ಹೋರಾಟನ ಇಲ್ಲಿಗೆ ನಿಲ್ಸಲ್ಲ, ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಹೊರಟವ್ರೆ ಮೀಡಿಯಾದವರು. ನೋಡಿ. ಅಲ್ಲ, ಎಲ್ಲ ವಿಡಿಯೋದವ್ರು ಹುಡುಗರು ಮಾತಾಡ್ತಾವ್ರೆ, ಮಾತಾಡೋದು. ಆ ಕ್ಲಿಪ್ ಬೇರೆ ಮಾಡಿ, ಕ್ಲಿಪ್ ತೆಗೆದ್ಬಿಟ್ಟು.